ನಮಸ್ಕಾರ ನಮಸ್ಕಾರ ಕರ್ನಾಟಕ ಕರ್ನಾಟಕದಲ್ಲಿ ಬಾಧೆಗಳು ಒಂದೊಂದಂತೂ ಅಲ್ಲ ಒಂದ್ ಕಡೆ ನಮ್ಮ ಧರ್ಮಸ್ಥಳದ ಎಸ್ ಐ ಡಿ ತನಿಖೆಯನ್ನ ಅಳ್ಳ ಹಿಡಿಸಿ ಎಲ್ಲರಿಗೂ ಕಾಗೆ ಹಾರಿಸ್ತಾರೋ ಅಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ವಿರೋಧ ಪಕ್ಷಗಳು ಒಂದ್ ಕಡೆ ಆದರೆ ಧರ್ಮಸ್ಥಳದ ವಿಚಾರ ಗೊತ್ತಲ್ವಾ ನಾನು ಈ ನಡುವೆ ಮಾತಾಡೋದೇ ಕಡಿಮೆ ಮಾಡಿದೀನಿ ಕಾರಣ ಯಾಕೆ ಅಂತಂದ್ರೆ ಇವರು ಕೊಲೆಗಾರ ನಡೀರೋ ಅಂತಂದ್ರೆ ಇಲ್ಲ ನಾ ಕಂಪ್ಲೇಂಟ್ ಕೊಡೋರ್ನೆ ಎಫ್ಐಆರ್ ಹಾಕಿ ಒಳಗಡೆ ಹಾಕ್ತೀವಿ ಚಾರ್ಜ್ ಶೀಟ್ ಹಾಕ್ತಿವಿ ಅಂತಾರೆ ಏನು ಮಾಡೋಕ್ಕಾಗುತ್ತೆ ಒಂದು ಕಡೆ ಕೋಲಾರಲ್ಲಿ ಕೊಳಚೆ ನೀರನ್ನ ಬಿಡ್ತಾ ಇದ್ದಾರೆ ರೈತರು ಅಲ್ಲಿ ಹೋರಾಟ ಮಾಡ್ತಾವ್ರೆ ಕಬ್ಬು ಬೆಳೆಗಾರರ ಹೋರಾಟ ಒಂದಿಗಷ್ಟು ಕಡೆ ನಿಂತವೇ ಇನ್ನೊಂದಷ್ಟು ಕಡೆ ಹಂಗೆ ನಡೀತಾ ಇದೆ ಇನ್ನ ರಾಮನಗರದಲ್ಲಿ ಡಿ ಕೆ ಶಿವಕುಮಾರು ಇಲ್ಲ ಎಂಟೂವರೆ ಸಾವಿರ ಎಕರೆ ಕೃಷಿ ಜಮೀನು ಬೇಕೇ ಬೇಕೋ ನಾನು ಲೇಔಟ್ ಯಾರಿಗೋಸ್ಕರ ಲೇಔಟ್ ಗೊತ್ತಿಲ್ಲ ನೋಡಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಲಿ ಕುಮಾರಸ್ವಾಮಿ ಲೇಔಟ್ ಅನ್ನ ವಿರೋಧ ಮಾಡ್ತಾರೆ ಇನ್ನೊಂದು ಕಡೆ ಕುಮಾರಸ್ವಾಮಿ ಹೇಳ್ತಾನೆ ಆ ರಾಜ್ಯದ ಒಂಬತ್ತು ಜಿಲ್ಲೆಗಳಲ್ಲಿ ಕೇಂದ್ರ ಕೇಂದ್ರದ ಇಂಡಸ್ಟ್ರಿಯಲ್ ಹಬ್ ಅಂತೆ ಎಲ್ಲಾರು ಕೃಷಿ ರೈತರಿಗೆ ಮುಂಡಾಮೋಚದೆ ಸಾಮಾನ್ಯ ಜನರ ಮುಂಡಾಮು ಹಚ್ಚ ಕಾರ್ಯಕ್ರಮನೆ ಮೂರು ಪಕ್ಷದವರು ಮಾಡ್ತಾರೆ ಬಿಡದಿನಲ್ಲಿ ಎಂಟೂವರೆ ಸಾವಿರ ಎಕರೆ ಜಮೀನ್ ಬೇಕೇ ಬೇಕಂತ ಡಿ ಕೆ ಶಿವಕುಮಾರ್ಗೆ ಗೆ ಲೇಔಟ್ ಮಾಡಕ್ಕೆ ಯಾರಿಗೋಸ್ಕರ ಲೇಔಟ್ ಮಾಡ್ತಾ ಇದೆಯೇ ಗುರು ಯಾರಿಗೆ ಬಾಂಬೆ ಅವ್ರು ಬರ್ತಾರ ತಗಣಕ್ಕೆ ಡೆಲ್ಲಿ ಅವ್ರು ಬರ್ತಾರ ಹೈದರಾಬಾದ್ ಅವ್ರು ಬರ್ತಾರ ತೆಲಂಗಾಣವ್ರ ಬರ್ತಾರ ಓ ಯಾರ್ ಕೇಳ್ತಾವ್ರ ಲೇಔಟ್ ಬೇಕು ಅಂತ ಬೆಂಗಳೂರಲ್ಲಿ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡ ಒಬ್ಬ ಕೃಷಿಕ ಒಂದು ಒಂದು ಇಂಚ್ ಕೃಷಿ ಜಮೀನ ಬಿಡದಂಗೆಲ್ಲ ಸ್ವಾಹ ಬರೀ ಬಿಲ್ಡಿಂಗ್ಗಳು ಮಾಲ್ ಗಳು ಅಪಾರ್ಟ್ಮೆಂಟ್ ರಿಂಗ್ ರೋಡ್ಗಳು ಸಾಲ್ದಿದ್ದಕ್ಕೆ ಇವಾಗ ಕನಕಪುರದಲ್ಲಿ ಇನ್ನೊಂದ್ ಇನ್ನೊಂದು ಏರ್ಪೋರ್ಟ್ ಅಂತೆ ಏನಕ್ಕೆ ಇವ್ರಿಗೆ ಇನ್ನೊಂದು ಏರ್ಪೋರ್ಟ್ ಬೇಕೋ ಅದಕ್ಕೆ ಕೃಷಿ ಜಮೀನು ಯಾವ್ದನ್ನ ನಿಮ್ಮ ನಿಮ್ಮ ಸ್ವಂತ ಆಸ್ತಿ ಯಾವ್ದನ್ನ ಇದ್ರೆ ಅದನ್ನ ಬೇಕಾದ್ರೆ ಏರ್ಪೋರ್ಟ್ ಮಾಡ್ಕೊಳ್ಳಿ ಲೇಔಟ್ ಯಾರ ಮಾಡ್ತಾ ಇದ್ದೀರಾ ಈ ಕಾಂಗ್ರೆಸ್ ಸರ್ಕಾರ ಲೇಔಟ್ ಯಾರ ಮಾಡ್ತಾ ಇದ್ರ ರಾಮ ಇದತ್ರ ಬಿಡಿದಿ ಹತ್ರ ಯಾರು ಕೇಳೇ ಇಲ್ಲ ಯಾರಿಗೋಸ್ಕರ ಯಾರೋ ಡೆಲ್ಲಿಯಿಂದ ಬರೋರು ಬಾಂಬೆಯಿಂದ ಬರೋರು ಹೊರ ರಾಜ್ಯದವ್ರು ಬಂದಿಲ್ಲ ಅವ್ರಿಗೆ ಆರಾಮಾಗಿರೋಕೆ ನಮ್ ರೈತರನ್ನ ಒಕ್ಕಲೇ ಬರ್ಸಿ ಮಾಡ್ತಾವ್ರೆ ಒಂದ್ ಕಡೆ ಆ ಕಬ್ಬು ಬೆಳೆಗಾರರು ಸಮಸ್ಯೆ ಒಂದಲ್ಲ ಆಮೇಲೆ ಧಾರವಾಡ ಇದರಲ್ಲಿ ಸರ್ಕಾರಿ ನೌಕರಿಯನ್ನ ಕೊಡ್ರಿ ಅಂತೇಳಿ ಆ ಹುಡುಗರು ಪ್ರೊಟೆಸ್ಟ್ ಮಾಡಕ್ ಹೊರ ಪರ್ಮಿಷನ್ ಕೊಡದಂತ ಸರ್ಕಾರ ಅವರನ್ನ ಅರೆಸ್ಟ್ ಮಾಡೋದು ಡಿಟೆನ್ಷನ್ ಮಾಡೋದು ಇವನು ಕರ್ನಾಟಕದ ವಿಚಾರ ಒಂಥರ ಆದ್ರೆ ಮೋದಿ ಅವರ ವಿಚಾರ ಇನ್ನೊಂದ್ ತರಾನೇ ಇದೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಕೇಂದ್ರ ಸರ್ಕಾರ ನಿಮ್ ಮೊಬೈಲ್ ಗಳನ್ನಲ್ಲಿ ಒಂದು ಸಂಚಾರಿ ಆ್ಯಪ್ನ ಹಾಕೊಂಡ್ಲೇಬೇಕಂತ ಎಸ್ಪೆಷಲಿ ಹೊಸ ಫೋನ್ ತಗೊಂಡ್ಬಿಟ್ರೆ ಸಂಚಾರಿ ಆ್ಯಪ್ ಏನಕ್ಕೆ ಅಂತಂದ್ರೆ ಇಲ್ಲ ನಿಮ್ಮ ರಕ್ಷಣೆಗೆ ಆಮೇಲೆ ನಿಮ್ದು ನಾ ಇನ್ನೊಂದು ಎರಡ್ ಮೂರು ವರ್ಷ ಬಿಟ್ರೆ ಮೋಸ್ಟ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ ವರ್ಷದಗೆ ಒಬ್ಬೊಬ್ಬರಿಗೂ ಸಿಮ್ ಕಾರ್ಡ್ ಹಾಕ್ಬಿಡ್ತಾರೆ ಕೇಂದ್ರ ಸರ್ಕಾರ ಏ ಜಗದೀಶ್ ಬಾಯಲ್ಲಿ ನೀನ್ ಜಾಸ್ತಿ ಮಾತಾಡ್ತೀಯ ಸಿಮ್ ಕಾರ್ಡ್ ಹಾಕ ಏನೇನು ಯೋಚನೆ ಮಾಡ್ತೀಯಾ ನಮ್ಗೆಲ್ಲಾ ಗೊತ್ತಾಗಬೇಕು ಅಲ್ಲ ಈಗ ನಿಮ್ಮ ಮೊಬೈಲ್ಗೆ ಸಂಚಾರಿ ಆಪ್ ಅಂತೆ ಸಂಚಾರಿ ಆಪ್ ಅಂತಂದ್ರೆ ಏನಕ್ಕೆ ಅಂತಂದ್ರೆ ಹಾಕ್ಲೇಬೇಕು ನೀವು ಅಂತ ಇವತ್ತು ಈ ಆಪ್ ಅನ್ನ ಹಾಕೊಂಡ್ರೆ ನಮ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಏನ್ ಕೇಂದ್ರ ಸರ್ಕಾರ ನಮ್ ಮೊಬೈಲ್ಗಳನ್ನ ಕದ್ದು ಆಲಿಸ್ತದ ಫಾರ್ ಎಕ್ಸಾಂಪಲ್ ಏ ಈ ಮೋದಿ ಏನೋ ಎಲ್ಲಾ ಹಾಳ್ ಮಾಡ್ಬಿಟ ಅಂತೇಳಿ ಡ್ಯಾಶ್ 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 ಕೆಟ್ಟ ಪದಗಳನ್ನ ಬಡಿದ್ರೆ ಓಹ್ ನನ್ನ ಬೈತಾವ್ರಾ ಬಿಜೆಪಿ ಬೈತಾವ್ರ ಓಕೆ ಅದಕ್ಕೊಂದು ಅದಕ್ಕೊಂದು ಅನಲೈಸಿಂಗ್ ಸಾಫ್ಟ್ವೇರ್ ಆಗ್ಬಿಡೋದು ಯಾರು ಏನೇನ್ ಮಾತಾಡ್ತಾರೆ ಬಿಜೆಪಿ ಬಗ್ಗೆ ಬೈತಾವ್ರ ಕಾಂಗ್ರೆಸ್ ಬೈತಾವ್ರ ಅನಲೈಸಿಂಗ್ ಗ್ರಾಫ್ ಅನ್ನ ಹಾಕೊಂಡು ವೋಟರ್ಸ್ ವೋಟರ್ಸ್ ಮೈಂಡ್ ಏನಾದ್ರು ಅಥವಾ ವೋಟರ್ಸ್ ಯಾವ ಕಡೆ ಫ್ಲೋ ಆಗ್ತಾರೆ ಅಂತ ಏನಾದ್ರು ಹಿಡಿಯಕ್ಕೆ ಆಮೇಲೆ ನಾವ್ ಏನ್ ಮಾತಾಡ್ತೇವೆ ನಮ್ಮ ನಮ್ಮ ಹೆಂಡತಿ ಜೊತೆ ಮಲ್ಕೊಂಡು ನಮ್ಮ ಹೆಂಡತಿ ಮಕ್ಕಳ ಜೊತೆ ಮಲ್ಕೊಂಡು ಬೆಡ್ರೂಮ್ ಅಲ್ಲಿ ಕಂಡಿಡ್ತೀವಿ ನಾವ್ ಏನೇನೋ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ ಎಲ್ಲಾರು ಅವ್ರ ಬೆಡ್ ರೂಮ್ ಅಲ್ಲಿ ಹೆಂಡತಿ ಮಕ್ಕಳ ಜೊತೆ ಏನೇನೋ ಮಾತಾಡ್ತಾ ಇರ್ತಾರೆ ಏನೇನೋ ತಮಾಷೆ ಮಾಡ್ತಾ ಇರ್ತಾರೆ ಈ ಫೋನ್ಗಳಲ್ಲಿ ಆಪ್ ಗಳು ಹಾಕೊಂಡ್ರೆ ಬೆಡ್ರೂಮ್ದು ಕ್ಲಬ್ದು ಬಾರ್ದು ನೀನ್ ಏನ್ ಮಾತಾಡ್ತೀಯಾ ಇವನ್ನೆಲ್ಲ ಎತ್ಕೊಂಡಲ್ಲ ಅಂತ ಏನ್ ಗ್ಯಾರಂಟಿ ದಿಸ್ ಇಸ್ ವಾಟ್ ವಾಟ್ ವಿ ವಾಂಟ್ ಟು ಆಸ್ಕ್ ಗುರು ಕೇಂದ್ರ ಸರ್ಕಾರ ಸಂಚಾರಿ ಆ್ಯಪ್ ಹಾಕೊಬೇಕಂತ ಗುರು ಏನ್ ಕಿಸಿಯಕ್ಕೋಸ್ಕರ ಆ್ಯಪ್ ಹಾಕೊಬೇಕು ನಮಗ್ ಮೊಬೈಲೇ ಬೇಡ ಈ ನಿಜವಾಗ್ಲೂ ಈ ಕಾನೂನು ಮಾಡಂಗಿದ್ರೆ ನಾನು ಮೊಬೈಲ್ಗಳ್ ಬಿಸಾಕ್ತೀನಿ ಲ್ಯಾಂಡ್ ಲೈನ್ ಹಾಕ್ಸ್ಕೊಂತೀನಿ ಏನ್ ಟ್ಯಾಪ್ ಮಾಡ್ಕೊಂತೀಯ ಮಾಡ್ಕೋ ಹೋಗು ಗುರು ಯಾವ ಮಟ್ಟಕ್ಕೆ ಬಂದವ್ರೆ ಕೇಂದ್ರ ಸರ್ಕಾರ ಇನ್ನೊಂದ್ ಎರಡು ವರ್ಷ ಬಿಡಿ ಏ ಎಲ್ಲಾ ನಾಗರಿಕರು ಸಿಮ್ ಕಾರ್ಡ್ ಹಾಕೊಬೇಕು ಬಾಡಿಗೆ ಏ ಎಲ್ಲರೂ ಆಪರೇಷನ್ ಮಾಡಿಸ್ಕೊಂತಾರೆ ಇವರು ಹಂಗೇನಾದ್ರು ಮೋದಿ ಸರ್ಕಾರ ಕೇಂದ್ರ ಸರ್ಕಾರ ಬಾಡಿಗೆ ಜನರ ಬಾಡಿಗೆ ಒಂದೊಂದು ಸಿಮ್ ಕಾರ್ಡ್ ಹಾಕೊಬೇಕು ನೀವ್ ಏನ್ ಎಷ್ಟೇ ಮಾಡ್ತಿರೋ ಅಥವಾ ಏನಾದ್ರು ತಪ್ಪಾ ಮಾಡ್ತಿರೋ ನಾವು ನೋಡ್ಬೇಕು ಅಂದ್ರೆ ಹಾಕಂತಾರೆ ಅಂದ್ರೆ ಸರ್ಕಾರಗಳು ಎಲ್ಲ ಒಂದು ಕಡೆ ಸರ್ವಲೆನ್ಸು ಜನರ ಮೇಲೆ ನಿಗಾ ಇಡಕ್ಕೆ ಜನರು ಏನ್ ಮಾತಾಡ್ತಾರೆ ಯಾವ ಭಾಷೆ ಮಾತಾಡ್ತಾರೆ ಯಾವ ಗರ್ಲ್ ಫ್ರೆಂಡ್ ಹತ್ರ ಮಾತಾಡ್ತಾರೆ ಏನ್ ಬಿಸ್ನೆಸ್ ಮಾಡ್ತಾರೆ ನಿಮ್ಗೆ ಏನ್ ಕೆಲಸ ನಾವ್ ಯಾಕೆ ಆಪ್ ಹಾಕಬೇಕು ಯಾರು ಕೇಳಲ್ಲ ಆಪ್ ಬಗ್ಗೆ ಪ್ರಚಾರ ಯೂಟ್ಯೂಬರ್ಸ್ ಏಯ್ ಹೊಸ ಕಾನೂನು ಏನು ಅವ್ನು ಹೊಸ ಕಾನೂನು ತಗೊಂಬಂದ್ರೆ ಅದನ್ನ ನಾವು ಒಪ್ಕೊಬೇಕು ಅಂತ ಏನ್ ಗ್ಯಾರಂಟಿ ನನಗೆ ಮೊಬೈಲೇ ಬೇಡ ಅಲ್ಲ ಇವರು ಆಪ್ ಹಾಕಂದಿವಿ ಅಂತ ಹೇಳ್ತಾರಲ್ಲ ನಮ್ಮ ನಮ್ಮ ಇವರು ಆಧಾರ್ ತಗೊಂಡ್ ಕಾಂಗ್ರೆಸ್ ಅವರು ಆಧಾರ್ ತಗೊಂಬಂದ್ರು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಇದೇ ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದೆಷ್ಟು ಸತಿ ಆಧಾರ್ ಪೋರ್ಟಲ್ ಹ್ಯಾಕ್ ಆಗಿದೆ ಗೊತ್ತಾ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಮನೆ ಹತ್ರ ಇರೋದು ಆಧಾರ್ ಆಧಾರ್ ಬಿಲ್ಡಿಂಗ್ ಹದಿನೆಂಟು ಕೋಟಿ ರೂಪಾಯಿ ಹಾರ್ಡ್ವೇರು ಹಾರ್ಡ್ ಡಿಸ್ಕ್ ಎಂಟೈರ್ ಡೇಟಾನ ನ ತೆಪ್ಕೊಂಡಿದ್ರು ಪೊಲೀಸ್ ಸ್ಟೇಷನ್ ಎಫ್ಐಆರ್ ಆಯ್ತು ಇವರು ಕೊಡಗಲಿ ಪೊಲೀಸರು ಕಾಸಿಸ್ಕೊಂಡು ಅವ್ರನ್ನ ಯಾರು ಹಿಡ್ದೇ ಇಲ್ಲ ಅದೇ ನಾವ್ ಯಾವ್ದು ಒಂದು ವಿಡಿಯೋ ಮಾಡ್ಲಿ ಇವ್ನೇನೋ ಮಾಡೋಣ ವಿಡಿಯೋ ಇವ್ನ ಮೇಲೆ ಎಫ್ಐಆರ್ ಆಧಾರ್ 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 ಬಿಲ್ಡಿಂಗ್ ನಮ್ಮ ಮನೆ ತರ ಇರೋದು ಇಡೀ ದೇಶದ ಆಧಾರ್ ಡೇಟಾ ನಮ್ಮ ಮನೆ ಪಕ್ಕದಲ್ಲಿದೆ ಕಳ್ಳತನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಓಪನ್ ಕದ್ಕೊಂಡೋದ್ರು ಪ್ರತಿ ಬಾರಿ ಅದನ್ನ ತಗೊಂಡೋಗಿ ನನ್ಗೆ ಯಾರೋ ಹೇಳಿದ್ರು ನಿಜನ ಸುಳ್ಳೋ ಗೊತ್ತಿಲ್ಲ ಹೆಚ್ಚು ಕಮ್ಮಿ ನೂರ ನೂರ ಮೂವತ್ತು ಕೋಟಿ ಜನರ ಡೇಟಾ ಬೇಸ್ ಅನ್ನ ಬ್ಲ್ಯಾಕ್ ವೆಬ್ ಅಲ್ಲಿ ಐವತ್ತು ಸಾವಿರ ಕೋಟಿಗೆ ಮಾರ್ಕ್ ಕಂಡ್ರು ಅದರಿಂದ ಭಾರತದಲ್ಲಿ ಕರ್ನಾಟಕದಲ್ಲಿ ಇಂಟರ್ನೆಟ್ ಏನೋ ಕ್ರೈಮ್ಗಳು ಜಾಸ್ತಿ ಆಗಿರೋದು ಕದಿಯೋದು ಹ್ಯಾಕ್ ಮಾಡೋದು ಈ ಆಧಾರದಿಂದ ಸಾಕಷ್ಟು ಆನ್ಲೈನ್ ಫ್ರಾಡ್ ಆಗ್ತಾ ಇರೋದು ಯಾಕೆ ಅಂತಂದ್ರೆ ಇವರು ಆಧಾರ್ ಮಾಡಿಬಿಟ್ಟು ಅದನ್ನ ಹ್ಯಾಕ್ ಮಾಡಕ್ ಬಿಡ್ತಾರೆ ಎರಡ್ ಸಾವಿರದ ಇಪ್ಪತ್ತೊಂದು ನಮ್ಮ ಮನೆ ಹತ್ರ ಇರೋದು ಹದಿನೆಂಟು ಕೋಟಿ ರೂಪಾಯಿ ನ ಬೆಳಗ್ಗೆ ಬೆಳಗ್ಗೆ ಸಿ ಆರ್ ಪಿ ಎಫ್ ಇದೆ ಆದ್ ಅಲ್ಲಿ ನೀಟ ಒಳಗಡೆ ಹೋದ್ರು ಹಾರ್ಡ್ ಡಿಸ್ಕ್ನೆಲ್ಲ ದೇಪ್ಕೊಂಡ್ರು ಹೊರಟೋದ್ರು ಅಲ್ರಿ ಆಧಾರ್ ಡೇಟಾ ಸೇಫ್ಟಿ ಇಲ್ಲ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಹತ್ರ ಈಗ ನಮ್ಮ ಆಪ್ ನಮ್ಮ ಮೊಬೈಲ್ ಅಲ್ಲಿ ಆಪ್ ಹಾಕೋಬೇಕಂತೆ ಏನಕ್ಕೆ ನನ್ನ ಗರ್ಲ್ ಫ್ರೆಂಡ್ ಹತ್ರ ಮಾತಾಡ್ತೀನಿ ಓ ಜಗದೀಶನ್ ಗರ್ಲ್ ಫ್ರೆಂಡ್ ಓಹೋಹೋ ಇದ ಅಂದ್ರೆ ನಮ್ ಪ್ರವೇಶಿ ಏನ್ ನನ್ನ ಹೆಂಡ್ರ ಹತ್ರ ಮಾತಾಡ್ತಾ ಇರ್ತೀನಿ ಬಾತ್ರೂಮ್ ಇಂದ ಪ್ರವೇಶಿ ಏನ್ ಇರಬಾರ್ದು ನನ್ನ ಹೆಂಡ್ರ ಹತ್ರನು ಮಾತಾಡೋಂಗಿಲ್ಲ ನಾನು ಎಕ್ಸಾಂಪಲ್ ಹೇಳ್ತಾ ಇದೀನಿ ಈ ಮಟ್ಟಕ್ಕೆ ಸರ್ಕಾರಗಳು ಬಂದ್ರೆ ಆಪ್ ಗಳು ಹಾಕೊಂಡು ಜೀವನ ಮಾಡೋ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಒಂದು ಮಟ್ಟದಲ್ಲಿ ನಾರ್ತ್ ಕೊರಿಯಾ ಆಗ್ತಾ ಇದೆ ಬಟ್ ಆಪಲ್ ಫೋನ್ ಹೇಳಿದೆ ಆಪಲ್ ಆಪಲ್ ಕಂಪನಿಯ ಆಪಲ್ ಕಂಪನಿಯವರು ಬ್ರೀಫ್ ಮಾಡಿದ್ದಾರೆ ಯಾವುದೇ ಕಾರಣಕ್ಕೂ ಸಂಚಾರಿ ಆಪ್ ಅನ್ನ ಅದನ್ನ ಪ್ರವೇಶಿ ಬ್ರೀಚ್ ಮಾಡಿಕೊಂಡು ನಾವು ಹಾಕಕ್ಕೆ ಒಪ್ಪೋದಿಲ್ಲ ಅಮೇರಿಕದ ಆಪಲ್ ಅವರು ಹೇಳಿದ್ದಾರೆ ನೋ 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 ನಾವು ಅದನ್ನ ಒಪ್ಪಲ್ಲ ಅಂತ ಪಾಕ್ ಕಣಂಗಿರಿ ಗುರು ಒಂದಂತೂ ನಿಜ ನಾಳೆ ದಿವಸ ನಿಮ್ಮ ಚಡ್ಡಿನೂ ವಾಚ್ ಮಾಡ್ತಾರೆ ಇವತ್ತು ಆಪ್ ಹಾಕಿ ನಿಮ್ ಮೊಬೈಲ್ ನ ವಾಚ್ ಮಾಡ್ತಾರೆ ಇನ್ನೊಂದ್ ಎರಡು ದಿವಸ ಬಿಟ್ರೆ ನಿಮ್ ಬಾಡಿಲಿ ಹಾಕಿರೋ ಚಡ್ಡಿನೂ ಕೂಡ ಅದು ಹೆಂಗಿದೆ ಯಾವ ಕಲರ್ ಈ ಮಟ್ಟಕ್ಕೆ ಸರ್ಕಾರಗಳು ನಿಮ್ಮ ಮೇಲೆ ನಿಗಾ ಇಡುತ್ತೆ ಇದು ಯಾರಿಗೋ ಉಪಯೋಗ ಮಾಡಕ್ಕೆ ಅಂತ ಸಂಚಾರಿ ಆಪ್ ಅಲ್ಲ ಜನರನ್ನ ನಿಗಾ ಇಡಕ್ಕೆ ಇದಕ್ಕೆ ಇದನ್ನ ಇದನ್ನ ಅಬ್ಸರ್ವ್ ಮಾಡಕ್ಕೆ ಈ ಈ ಒಂದು ಆಪ್ ಅನ್ನ ಹಾಕದ್ಮೇಲೆ ಅದನ್ನ ಅಬ್ಸರ್ವ್ ಮಾಡಕ್ಕೆ ಒಂದು ಟೀಮ್ ಅನ್ನ ಮಡ್ಕಂತಾರೆ ಅದಕ್ಕೆ ಬೇಕಾದಂತ ಸಾಫ್ಟ್ವೇರ್ ಗಳು ಮಡ್ಕಂತಾರೆ ಅದಕ್ಕೆ ಬೇಕಾದಂತ ಟೆಕ್ನಾಲಜಿನ ಮಾಡ್ಕೊಂತಾರೆ ಏನಕ್ಕೆ ಅಂತಂದ್ರೆ ಜನ ಬಿಜೆಪಿ ಬೈತಾವ್ರಾ ಓ ಬಿಜೆಪಿ ಮತ್ತೆ ಈ ತರ ಮಾಡ್ಬೇಕು ನಾವು ಓ ಕಾಂಗ್ರೆಸ್ ಪರವಾಗಿ ಈ ತರ ಮಾಡ್ಬೇಕು ಇದನ್ನ ಏನಾದ್ರು ಈ ಕೇಂದ್ರ ಸರ್ಕಾರ ಚುನಾವಣೆಗೋಸ್ಕರ ಮಾಡ್ತಾ ಇಲ್ಲ ಅಂತ ಏನ್ ಗ್ಯಾರಂಟಿ ಆಮೇಲೆ ಇಷ್ಟಕ್ಕೂ ನಮ್ ನಮ್ಮ ಫೋನ್ಗಳಲ್ಲಿ ಯಾವ ಪ್ಯಾಕ್ ಹಾಕಬೇಕೋ ನಮಗೂ ಫೋನು ಬೇಡ ನಿಮ್ಮ ಸವಾಸನೂ ಬೇಡ ಅಲ್ರೇ ಈ ಮಟ್ಟಕ್ಕೆ ಏನೋ ಜನಗಳನ್ನ ಒಳ್ಳೆ ಕಲ್ರ ರೀತಿ ನಾವೇನ್ ದರೋಡೆ ಕೊರ ನಾವೇನ ಅಲ್ಲ ಮೊನ್ನೆ ಡೆಲ್ಲಿನಲ್ಲಿ ಬಾಂಬ್ ಇಟ್ಟ ನಿಮ್ಮ ಯೋಗ್ಯತೆಗೆ ಯಾರು ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ ಪುಲ್ವಾಮಾ ಯಾವನ್ ಮಾಡ್ದ ಹೇಳಕ್ ಯೋಗ್ಯತೆ ಇಲ್ಲ ನೀವ್ ಯಾವ ಹಾಕೊಳ್ಳಿ ನಿಮ್ಮನ್ನ ನಾವು ನೋಡ್ಕೊಂತೀವಿ ಏನ್ ನೋಡ್ಕೊಳ್ಳೋದು ಒಳಗಡೆ ಇರೋ ಅಂಡ್ರ ಅಂಡರ್ವೇರು ನೋಡ್ಕೊಂಬಿಡಿ ಈ ಮಟ್ಟಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತಂದ್ರೆ ಖಂಡಿತವಾಗಿ ಇದು ಅಸಂವಿಧಾನಿಕವಾದಂತ ನಡೆ ನನ್ ಗೊತ್ತಿಲ್ಲ ನೀವ್ ಆಕರಣಿ ಅಂತ ಪರಿಸ್ಥಿತಿ ಬಂದ್ರೆ ಐ ವಿಲ್ ಡೆಸ್ಟ್ರಾಯ್ ಮೊಬೈಲ್ಸ್ ನನಗೆ ಮೊಬೈಲೂ ಬೇಡ ಈ ಮೊಬೈಲ್ ಸರ್ವಿಸು ಬೇಡ ಈ ಕೇಂದ್ರ ಸರ್ಕಾರದ ಸವಾಸನೂ ಬೇಡ ಯಾಕ್ರಿ ನಮ್ಮನ್ನ ನಮ್ಮ ಅಲ್ಲ ಯಾರ ಕಳ್ಳರ ದರೋಡೆ ಈ ಎಂ ಪಿ ಎಂ ಎಲ್ ಎ ಸಾವಿರಾರು ಕೋಟಿ ಲೂಟಿ ಮಾಡಿದರೆ ನೀವು ನಿಜವಾಗ್ಲ ಹಾಕ ಹಾಕೊಬೇಕರದು ನೀವು ಹಾಕೊಂಡು ನಮಗೆ ಡಿಸ್ಪ್ಲೇ ಕೊಡ್ಬೇಕು ಪಬ್ಲಿಕ್ ಅವ್ರಿಗೆ ನೀವ್ ಎಲ್ಲೆಲ್ಲಿ ಹೋಗ್ತೀರಾ ಏನೇನ್ ಮಾಡ್ತೀರಾ ಯಾವ್ಯಾವ ಡೀಲ್ ಮಾಡ್ತೀರಾ ಅಂತ ಅದನ್ನ ಬಿಟ್ಟು ಜನರಿಗೆ ಆಪ್ ಹಾಕೊಂಡು ಆಧಾರ್ ಆಧಾರ್ ಕೊಟ್ರ ಆಧಾರ್ದು ಡೇಟಾ ಎಲ್ಲ ಕದ್ಕೊಂಡ್ತಾರೆ ಮೊನ್ನೆ ನಡದಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊಡಗೇಲಿ ಸ್ಟೇಷನ್ ಐ ಆರ್ ಆಗಿದೆ ಹದಿನೆಂಟು ಕೋಟಿ ರೂಪಾಯಿ ಹಾರ್ಡ್ ವೇರ್ ಹಾರ್ಡ್ ಡಿಸ್ಕ್ ಗಳನ್ನ ದಪ್ಕೊಂಡ್ರು ಕೊಡಗೇಲಿ ಪೊಲೀಸರು ಒಂದ್ ಎಫ್ ಐ ಆರ್ ಮಾಡಿದ್ರು ಬಿಸಾಕಿದ್ರು ಅದೇನ್ ಫೀಡಿಂಗ್ ಏನೋ ಕೊಟ್ರೇನೋ ಗೊತ್ತಿಲ್ಲ ಆ ಕಳ್ಳರು ತಗೊಳ್ಳಿ ಕೊಡ್ಗೆಳಿ ಪೊಲೀಸ್ ನಮ್ಮನ್ನು ಯಾರು ಹಿಡಿಬೇಡಿ ಅಂತ ನನಗೆ ಬಂದಿದ ಮಾಹಿತಿ ಪ್ರಕಾರ ಆ ಆಧಾರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ ಹಾರ್ಡ್ ಡಿಸ್ಕ್ ಎತ್ಕೊಂಡ್ರಲ್ಲ ಆ ಡೇಟಾನ ಐವತ್ತು ಸಾವಿರ ಕೋಟಿಗೆ ಬ್ಲಾಕ್ ಪೆಬ್ಬಲ್ ಮಾರಿದ್ರು ಅದೇ ಪೊಲೀಸ್ ಪೊಲೀಸ್ವರೆಗೂ ಕರ್ನಾಟಕ ಪೊಲೀಸ್ ವರ್ಗು ಒಂದು ಬಿಸಾಕಿದ್ರು ಹಾಗಾಗಿ ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡಿಲ್ಲ ಸಿ ಐ ಡಿ ಟ್ರಾನ್ಸ್ಫರ್ ಆಯ್ತು ಆ ಏನೂ ಮಾಡಿಲ್ಲ ಈ ರೀತಿಯ ಆ ಸರ್ಕಾರಗಳಲ್ಲಿ ಬದುಕ್ತಾ ಇದ್ರ ಒಂದು ಕಡೆ ಆ ಬಿಡದಿನಲ್ಲಿ ಏನೋ ಎಂಟೂವರೆ ಸಾವಿರ ಎಕರೆ ಡಿ ಕೆ ಶಿವಕುಮಾರ್ ಬೇಕೇ ಬೇಕಂತೆ ಏನ್ ಮಾಡಕಪ್ಪ ಡಿ ಕೆ ಶಿವಕುಮಾರ್ ಯಾರಿಗೆ ಯಾರ ಯಾರ ಮಾರಕ್ಕೆ ಲೇಔಟ್ ಯಾರು ಕೇಳ್ತಾವ್ರೆ ಸೈಟು ಬೆಂಗಳೂರು ಆಲ್ರೆಡಿ ಗಬ್ಬೆದ್ದೋಗಿದೆ ಟ್ರಾಫಿಕ್ ಪ್ರಾಬ್ಲಮ್ ಕುಡಿಯ ನೀರಿನ ಪ್ರಾಬ್ಲಮ್ ಮಳೆ ಬಂದ್ರೆ ಕೆರೆ ಆಗತ್ತೆ ಅತಿ ಹೆಚ್ಚಿನ ಜನಸಂಖ್ಯೆ ಇದೆ ಕಸಾನ್ ತಗೋಣೆಗೆ ಬಿಸಾಕ್ತೀರಾ ಬರೀ ಭ್ರಷ್ಟಾಚಾರ ಗುಂಡಿ ತುಂಬಿದ ರಸ್ತೆಗಳು ಆದ್ರೂ ಲೇಔಟ್ ಮಾಡ್ಬೇಕು ಎಂಟೂವರೆ ಸಾವಿರ ಎಕರೆ ನಲ್ಲಿ ಒಂದು ಒಂದೂವರೆ ಎರಡು ಲಕ್ಷ ಸೈಟ್ ಮಾಡಿ ಸರ್ಕಾರ ಬಿಸ್ನೆಸ್ ಮಾಡ್ತದೆ ಲೆಕ್ಕಾಕಲ್ರಿ ಈ ರಾಜ್ಯ ಸರ್ಕಾರ ಬಿಸ್ನೆಸ್ ಮಾಡ್ಬೇಕಂತ ರೈತ ಜಮೀನು ಕಿತ್ಕೊಂಡು ನಿಮ್ದು ಯಾವ್ದನ ಕಾಂಗ್ರೆಸ್ ಸರ್ಕಾರದ ಅಥವಾ ಕಾಂಗ್ರೆಸ್ ಪಕ್ಷದ ಜಮೀನ್ ಇದ್ರೆ ಕೊಡಿ ಲೇಔಟ್ ಮಾಡ್ಲಿ ಅಲ್ರೋ ಆ ರೈತರನ್ನ ರಿಂಗ್ ರೋಡ್ ಮಾಡಕ್ಕೆ ರೈತರ ಜಮೀನು ಬೇಕು ಅವ್ರನ್ನ ಒಕ್ಕಲೆ ಬರ್ಸೋದು ಏರ್ಪೋರ್ಟ್ ಬೇಕಂತ ಕನ್ಪುರ್ದಲ್ಲಿ ಯಾಕೆ ಇಲ್ಲಿ ಕೆಂಪೇಗೌಂಡ್ ಏರ್ಪೋರ್ಟ್ ಗೆ ಒಂದ್ ಅವರ್ ಟ್ರಾವೆಲ್ ಮಾಡ್ಕೊಂಡ್ರು ನೀವೇ ನೀವೇ ಬೆಳಸಿರೋ ಸಿಟಿನಲ್ಲಿ ಕೆಂಪೇಗೌಡ ಏರ್ಪೋರ್ಟ್ ಬಂದ ಹತ್ರ ಆಗಲ್ಲ ಅಂತದ ಇಲ್ಲ ನನ್ಗೆ ಕನಕ್ಪುರ್ದಲ್ ಬೇಕೇ ಬೇಕು ಇನ್ನೊಂದು ಏರ್ಪೋರ್ಟ್ ಯಾರೋ ಯಾರೋ ಪುಕ್ಸಟ್ಟಿ ಜಮೀನು ಸಿಕ್ಕರೆ ರೈತರದು ಅವ್ರ ಜಮೀನ್ ಎಲ್ಲ ಬಾಚ್ಕೊಳೋದು ಅಲ್ಲಿ ಏರ್ಪೋರ್ಟ್ ಯಾರಿಗೋಸ್ಕರ ಯಾರೋ ಡಿ ಕೆ ಶಿವಕುಮಾರ್ ಅಂತವರ್ಗೋಸ್ಕರ ಸಿದ್ದರಾಮಯ್ಯಗೋಸ್ಕರ ಎಮ್ ಎಲ್ ಎಂ ಪಿಗಳಿಗೋಸ್ಕರ ಗಳಿಗೋಸ್ಕರ ಕನಕಪುರದಲ್ಲಿ ಇನ್ನೊಂದಂತ ಯಾಕೆ ಈ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿ ಡೇ ಅಂಡ್ ನೈಟ್ ಆಪರೇಟ್ ಆಗುತ್ತೆ ಹ್ಞೂ ಅಲ್ಲೋಗಲ್ಲ ನಮ್ಗೆ ಹತ್ರ ಬೇಕು ಏರ್ಪೋರ್ಟ್ ಹತ್ರ ಬೇಕು ಓಡಾಡಕ್ಕೆ ಹೆಲಿಕಾಪ್ಟರ್ ಬೇಕು ರೈತರು ಜಮೀನ್ ಬೇಕೋ ರೈತರು ಬೇಕೋ ಯಾಕಂದ್ರೆ ಶುಗರ್ ಫ್ಯಾಕ್ಟ್ರಿ ಎಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ದು ಇವ್ರದ್ದು ಯಾರ್ದು ಎಮ್ ಎಲ್ ಎಳ್ದು ಎಂ ಪಿಗಳದು ಸತೀಶ್ ಜಾರಕಿಹೊಳಿದ್ ಅವ್ರು ಚೆನ್ನಾಗಿರ್ಬೇಕು ರೈತರು ಎಲ್ಲನ ಆಳಾಗ್ ಹೋಗ್ಕಂಡ್ಲಿ ಆಮೇಲೆ ನೋಡೋ ಇವ್ರ ಮಕ್ಕಳನ್ನ ಇವ್ರ ಮಕ್ಕಳನ್ನ ಎಂ ಪಿ ಎಂ ಎಲ್ ಎ ಮಾಡ್ಕಂತಾರೆ ಮಿನಿಸ್ಟರ್ ಮಾಡ್ಕೊಂತಾರೆ ಆ ಇವರು ಕರ್ನಾಟಕ ರಾಜ್ಯದ ಬಡವರ ಮಕ್ಕಳು ಸಾಮಾನ್ಯರ ಮಕ್ಕಳು ಎರಡೂವರೆ ಲಕ್ಷ ಸರ್ಕಾರದ ಏನೋ ಖಾಲಿ ಇರುವ ಕೆಲಸಗಳನ್ನ ಭರ್ತಿ ಮಾಡ್ರಪ್ಪ ಅಂತಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಹುಬ್ಳಿ ಧಾರವಾಡ ಕಮಿಷನರ್ ನೋ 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 ನಾನ್ ಬಿಡಲ್ಲ ನಾನ್ ಬಿಡಲ್ಲ ಯಾಕೆ ಬಿಡಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಪ್ರೊಟೆಸ್ಟ್ ಮಾಡಕ್ ಬಿಡಬೇಡ ಅಂತ ಒಬ್ಬ ಪೊಲೀಸ್ ಕಮಿಷನರ್ ಪ್ರೊಟೆಸ್ಟ್ ಮಾಡೋಕೆ ಪರ್ಮಿಷನ್ ಕೊಡ್ತಾರೆ ಡಿನೈ ಮಾಡ್ತಾನಂತಂದ್ರೆ ಎಂತ ಅಸಂವಿಧಾನಿಕವಾದಂತ ಇದು ಪ್ರಜಾಪ್ರಭುತ್ವನ ಅಥವಾ ಕಾಂಗ್ರೆಸ್ ಸರ್ಕಾರದ ಡಿಕ್ಟೇಟರ್ಶಿಪ್ ಬರೀ ಕಾಂಗ್ರೆಸ್ ಸರ್ಕಾರ ಏನಿಲ್ಲ ಕೇಂದ್ರ ಸರ್ಕಾರದವರು ಅದೇ ಕೇಂದ್ರ ಸರ್ಕಾರ ಅದನ್ನೇ ಮಾಡಿ ಇನ್ನೊಂದು ಎರಡು ಇನ್ನೊಂದು ಎರಡು ವರ್ಷ ಕಳೆದ್ರೆ ಸಿಮ್ ಕಾರ್ಡ್ ಹಾಕ್ತಾರೆ ನಿಮ್ ಬಾಡಿಗೆ ನಿಮ್ ಚಡ್ಡಿಗೊಂದು ಸಿಮ್ ಕಾರ್ಡ್ ಹಾಕ್ತಾರೆ ನಿಮ್ ಚಡ್ಡಿನೂ ವಾಚ್ ಮಾಡ್ತಾರೆ ನಿಮ್ ಬಾಡಿನೂ ವಾಚ್ ಮಾಡ್ತಾರೆ ಸದ್ಯಕ್ಕೆ ಇವಾಗ ನಿಮ್ ಮೊಬೈಲ್ ಅಲ್ಲಿ ಆ್ಯಪ್ ಮಾಡ್ಕೊಂಡು ವಾಚ್ ಮಾಡಕ್ ಹೊರಟವ್ರೆ ಆನಂದ ಆನಂದ ಪರಮಾನಂದ ಪರಮಾನಂದ ಎಲ್ಲ ಅನುಭೋಗಿಸಿ ಎಲ್ಲಾ ಪಕ್ಷದವರು ಭ್ರಷ್ಟ್ರೆ ನಿಮ್ಗೆ ಕಾಗೆ ಆರಿಸ್ಕೊಂಡು ಕಾಗೆ ಆರಿಸ್ಕೊಂಡು ಕಾಗೆ ಆರಿಸ್ಕೊಂಡು ಒಂದ್ ಕಡೆ ಕುಮಾರಸ್ವಾಮಿ ಕಾಗೆ ಹಾರಿಸ್ತಾರೆ ಏ ಬಿಡದಿನಲ್ಲಿ ರೈತರು ಜಮೀನು ಮುಟ್ಬೇಡ ಅಂತ ಬಟ್ ಆದ್ರೆ ಒಂಬತ್ತು ಜಿಲ್ಲೆನಲ್ಲಿ ರೈತರ ಜಮೀನು ಕೇಂದ್ರ ಸರ್ಕಾರಕ್ಕೆ ಫ್ಯಾಕ್ಟ್ರಿ ಮಾಡಕ್ ಬೇಕಂತೆ ಅಂತ ಇಲ್ಲಿ ಇಲ್ಲಿ ಬೇಡ ಅನ್ನೋದು ಕುಮಾರಸ್ವಾಮಿ ಅಲ್ಲಿ ಒಂಬತ್ತು ಜಿಲ್ಲೆ ಬೇಕು ಯಾಕಂದ್ರೆ ರೈತರಲ್ಲ ಸಾಯಿ ಬಿಡು ಅವ್ರ ಜಮೀನ್ ಕಿತ್ಕೋ ರಿಯಲ್ ಎಸ್ಟೇಟ್ ಮಾಡೋ ಹೆಂಗಿರೋ ಅವ್ರ ಕಬ್ ಕಿತ್ಕೊಂತೀರಾ ಅವ್ರ ಅವ್ರ ಮೆಕೆಜ್ ಒಳಗೆ ಕಿತ್ಕೊತೀರ ಅವ್ರು ಬೆಳೆದಲ್ಲ ಕಿತ್ಕೊಂಡು ಅವ್ರ ಮಣ್ಣು ಹಾಕ್ತೀರಾ ಈಗ ಅವ್ರ ಜಮೀನ್ ಕಿತ್ಕೊಂಡು ಏರ್ಪೋರ್ಟ್ ಮಾಡಿ ಕನ್ಪುರದಲ್ಲಿ ಅವ್ರ ಜಮೀನ್ ಕಿತ್ಕೊಂಡು ಬಿಡದಿನಲ್ಲಿ ಎಂಟೂವರೆ ಸಾವಿರ ಎಕರೆ ಲೇಔಟ್ ಮಾಡ್ಕೊಂಡು ಮಾರ್ಕೊಂಡು ಕಾಸು ಮಾಡ್ಕೊಂಡು ಇನ್ನೊಂದಷ್ಟು ಡಿಕ್ಲರೇಷನ್ ಮಾಡ್ಕೊಳ್ಳಿ ಅವ್ರ ಜಮೀನ್ ಕಿತ್ಕೊಂಡು ಪರಿಫ್ರಲ್ ರಿಂಗ್ ನೋಡ್ ಮಾಡಿ ಅವ್ರ ಜಮೀನ್ ಕಿತ್ಕೊಂಡು ಫ್ಯಾಕ್ಟ್ರಿಗಳಂತ ಹೆಸ್ರಲ್ಲಿ ರಿಯಲ್ ಎಸ್ಟೇಟ್ ಮಾಡಿ ಎಲ್ಲ ಒಟ್ಟಿನಲ್ಲಿ ನಮ್ ರೈತರು ಬಿಟ್ಟಿಯಾಗ್ ಬಿದ್ದವ್ರೆ ಸಾಮಾನ್ಯ ಜನ ನಿಮ್ಗೆ ಓಟ್ ರೆಡಿ ಇದಾರೆ ಮೂರು ಪಕ್ಷದವ್ರಗ ಯಾಕಂದ್ರೆ ಆದ್ಮೇಲೆ ಒಬ್ರು ಬಕ್ರಾ ಮಾಡ್ತಾರೆ ಮುಂಚೆ ಬಿಜೆಪಿಯವ್ರು ಮಾಡಿದ್ರು ಈ ಕಾಂಗ್ರೆಸ್ ಅವ್ರು ಮಾಡಾರೆ ನೆಕ್ಸ್ಟ್ ಜೆಡಿಎಸ್ ಅವರು ನಾವು ಅಡ್ಜಸ್ಟ್ಮೆಂಟ್ ಇಬ್ರು ಮಾಡ್ಕೊಂಡ್ ಬರ್ತೀವಿ ನಾವು ಬಿಜೆಪಿ ಅಂತ ಒಂದ್ ಕಡೆ ಈ ಕಡೆ ಇವ್ರು ಕಾಂಗ್ರೆಸ್ ನಾವು ಮಾಡ್ತೀವಿ ಅಂತ ಏನೋ ಒಟ್ನಲ್ಲಿ ಆ ಆನಂದ ಪರಮ ಆನಂದ ಸಂಚಾರಿ ಆಪ್ ಅಂತೆ ಎಚ್ಚರ ಇರ್ಲಿ ಯಾವುದೇ ನಿಮ್ಮ ಪ್ರವೇಶಿಯನ್ನ ಒಂದು ಯಾವುದೇ ಸರ್ಕಾರ ಬ್ರೀಚ್ ಮಾಡುತ್ತೆ ನಿಮ್ಮ ಮಾಹಿತಿನ ತಗೊಂಡು ನಿಮ್ಮನ್ನ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಗೂಬೆ ಮಾಡುತ್ತೆ ಅಂತಂದ್ರೆ ಅದನ್ನ ವಿರೋಧಿಸಬೇಕು ನಿಮಗೋಸ್ಕರ ನಿಮ್ ಮಕ್ಕಳಿಗೋಸ್ಕರ ನಿಮ್ಮ ಭವಿಷ್ಯಕ್ಕೋಸ್ಕರ ಕೇಂದ್ರ ಸರ್ಕಾರ ಮಾಡಿರುವಂತ ಈ ಒಂದು ಆಪ್ ನಮಗ್ ಬೇಕಾಗಿಲ್ಲ ಕಾರಣ ಯಾಕೆ ಅಂತ ಐ ಐ ಐ ಅಪೋಸ್ ನಾನು ಅಪೋಸ್ ಮಾಡ್ತೀನಿ ಕಾರಣ ಯಾಕೆ ಅಂತಂದ್ರೆ ನನ್ನ ಪ್ರವೇಶನ ನಾನು ಮೊಬೈಲ್ ಅಲ್ಲಿ ಏನ್ ಮಾಡ್ತೀನಿ ಅಂತ ನೋಡೋ ಅವಶ್ಯಕತೆ ಕೇಂದ್ರ ಸರ್ಕಾರಕ್ಕೆ ಅಮಿತ್ ಮೋದಿಗೆ ಇವತ್ತಿನ ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ ಗಳಿಗೆ ಅವಶ್ಯಕತೆ ಇಲ್ಲ ಅಲ್ರೆ ಓಪನ್ ಆಗಿ ನಾವೇನ್ ಮಾಡ್ತೀವಿ ಅಂತೇಳಿ ನಮ್ಮ ಫೋನ್ ಆ್ಯಪ್ ಹಾಕಿ ಹ್ಯಾಕ್ ಮಾಡಕ್ ಹೊರಟಿದ್ದಾರೆ ಅಂತಂದ್ರೆ ಹ್ಯಾಕೇ ಬೇಕಾಗಿಲ್ಲ ಓಪನ್ ಆಗಿ ಆಪ್ ಹಾಕಲಿ ನಾವು ನೋಡ್ಕೊಂತೀವಿ ಜಗದೀಶ ಏನೇನ್ ಬೈಕೊಂಡೆ ಮೋದಿಗೆ ನೋಡ್ಕೋಳದು ಏನೇನ್ ಬೈದೆ ಡಿ ಕೆ ಶಿವಕುಮಾರ್ ಏನೇನ್ ಬೈದೆ ಯಾರ್ಗ್ ಓಟ್ ಆಗ್ತಿಯಾ ಇದು ಈ ಆ್ಯಪ್ ಮಾಡಿರೋದೆ ಜನರ ಪಲ್ಸ್ ನ ಟೆಸ್ಟ್ ಮಾಡ್ಕೊಳಕ್ಕೆ ನಾವು ಬಿಜೆಪಿ ಬೈದ್ರೆ ಒಂದು ನೂರ ನಲ್ವತ್ತು ಕೋಟಿ ಒಂದು ಎಂಬತ್ತು ಕೋಟಿ ಜನ ಫೋನ್ ಅಲ್ಲಿ ಬೈದ್ರೆ ಒಂದು ಒಂದು ಸಾಫ್ಟ್ವೇರ್ ಅನಲೈಸ್ ಅಲ್ಲಿ ನನಗೆ ಯಾರೋ ಹೇಳಿದ್ರು ಒಂದು ಸಾಫ್ಟ್ವೇರ್ ಹಾಕೊಂತಾರೆ ಅನಲೈಸ್ ಮಾಡ್ಕೊತಾರೆ ಎಲೆಕ್ಷನ್ ಗೆ ಚೆನ್ನಾಗಿ ಉಪಯೋಗ ಆಗುತ್ತೆ ಅಂತ ಬಾಡಿಗೆ ಗುರು ಇದು ಮೊಬೈಲ್ ಗುರು ಒಂದ್ ಕೆಲಸ ಮಾಡಿ ಮೋದಿಗುರು ಬಾಡಿಗೆ ಹಾಕ್ಬಿಡ್ಗುರು ಬಾಡಿಗಲ್ ಹಾಕೋ ಚಡ್ಡಿಗೂ ಗುರು ಥ್ಯಾಂಕ್ ಯು